1000ಕ್ಕೂ ಹೆಚ್ಚು ಬಾರಿ ಫೇಲ್ ಆದ್ಮೇಲೆ ಇಡೀ ಜಗತ್ತಿಗೆ ಬೆಳಕನ್ನು ಕೊಡೋ ಥಾಮಸ್ ಎಡಿಸನ್ ಆಗಿದ್ದು. ಯಾವ ಮಗು ಹುಟ್ಟಿದ ತಕ್ಷಣ ಸ್ವಂತ ತಂದೆ ತಾಯಿನೇ ಅಯ್ಯೋ ಏನಿದು ನಮ್ಮ ಮಗು ಇಷ್ಟು ವಿಚಿತ್ರವಾಗಿದೆಯಲ್ಲ ಅಂದಿದ್ರು, ಅದೇ ಮಗು ಮುಂದೊಂದು ದಿನ ನೊಬೆಲ್ ಪ್ರಶಸ್ತಿ ಪಡೆದ ಶ್ರೇಷ್ಠ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಆಗಿದ್ದು. ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಗೆದ್ದಿದ್ದಕ್ಕಿಂತ ಸೋತಿದ್ದೇ ಜಾಸ್ತಿನೋ ಅದೇ ವ್ಯಕ್ತಿ ಮುಂದೊಂದು ದಿನ ಅಮೆರಿಕದ ಪ್ರೆಸಿಡೆಂಟ್ ಆಗಿ ಎಲ್ಲರೂ ಮೆಚ್ಚುವ ಅಬ್ರಹಾಂ ಲಿಂಕನ್ ಆಗಿದ್ದು. ಯಾವ ಪುಟ್ಟ ಬಾಲಕನ ವಯಸ್ಸನ್ನ ಹೈಟನ್ನ ನೋಡಿ ಹೇ ಇವನೇನು ಆಡ್ತಾನೆ ಕ್ರಿಕೆಟ್ ಅಂತ ಹೀಯಾಳಿಸಿದ್ರು, ಅದೇ ಬಾಲಕ ಮುಂದೊಂದು ದಿನ ತನ್ನ ಸತತ ಪರಿಶ್ರಮದಿಂದ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಆಗಿದ್ದು. ಯಾವ ರೆಸಿಪಿ 1009 ಸಾರಿ ರಿಜೆಕ್ಟ್ ಆಗಿತ್ತೋ ಅದೇ ರೆಸಿಪಿಯನ್ನ ಇಡೀ ವಿಶ್ವ ಮುಂದೊಂದು ದಿನ KFC ಆಗಿ ಹುಟ್ಟುಕೊಳ್ಳುತ್ತದೆ. ತನ್ನ ಕಂಪನಿ ಪೇಪಾಲ್ನಿಂದ ಹೊರದಬ್ಬಿಸಿಕೊಂಡ ಮೇಲೇನೆ ಆ ವ್ಯಕ್ತಿ ಮುಂದೊಂದು ದಿನ ಟೆಸ್ಲಾ ಹಾಗೂ ಸ್ಪೇಸ್ ಎಕ್ಸ್ನ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟಿದ ವಿಶ್ವದ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್ ಆಗಿದ್ದು. ಯಾವ ಸಣ್ಣ ಗಿಡವು ಮೊಳಕೆ ಒಡೆದ ಮರುದಿನವೇ ಒಂದು ದೊಡ್ಡ ಹೆಮ್ಮರ ಆಗಲ್ಲ. ಯಾವ ಸಣ್ಣ ಕಂಪನಿನೂ ಕೂಡ ಒಂದೇ ದಿವಸದಲ್ಲಿ MNC ಆಗಲ್ಲ. ಯಾವ ಸಣ್ಣ ವ್ಯಾಪಾರಿನೂ ರಾತ್ರೋರಾತ್ರಿ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲ್ಲ. ಓವರ್ ನೈಟ್ ಸಕ್ಸಸ್ ಅನ್ನೋದು ಕೇವಲ ಭ್ರಮೆ ಅಷ್ಟೇ. Overnight success requires so many nights of struggle and hard work ಅನ್ನೋದು ಅಕ್ಷರಶಃ ಸತ್ಯ. ನಾವು ಗೆಲ್ಲೋದಕ್ಕೆ ಪರಿಶ್ರಮ ಎಷ್ಟು ಮುಖ್ಯನೋ ತಾಳ್ಮೆನೂ ಕೂಡ ಅಷ್ಟೇ ಮುಖ್ಯ. ಇಂದು ಕೆಳಗೆ ಬಿದ್ದವರೇ ನಾಳೆ ಮೈಕೊಡವಿ ಮೇಲೆ ಏಳುವರು. ಇಂದು ಹೀನಾಯವಾಗಿ ಸೋತವರೇ ನಾಳೆ ಅದ್ದೂರಿಯಾಗಿ ಗೆಲ್ಲೋದು. ಜೀವನ ಪ್ರತಿಯೊಂದು ಅವಕಾಶಗಳನ್ನು ಕಷ್ಟದ ರೂಪದಲ್ಲಿ ಕೊಡುತ್ತಾನೆ ಇರುತ್ತದೆ. ಅದನ್ನ ಕೇವಲ ಕಷ್ಟ ಅಂದುಕೊಂಡವರು ಸೋತು ಮಣ್ಣಾಗ್ತಾರೆ. ಆದರೆ ಅದನ್ನ ಗೆಲ್ಲೋಕೆ ಒಂದು ಅವಕಾಶ ಅಂದುಕೊಂಡವರು ಇಡೀ ಜಗತ್ತಿಗೆ ತಾವು ಯಾರು ಅಂತ ತೋರಿಸಿಕೊಡ್ತಾರೆ.